ಯಾವುದೇ ಭಯೋತ್ಪಾದನೆಯ ದಾಳಿ ಯಾವುದೇ ದೇಶದ ಮೇಲಾದರೂ ಕೂಡ ಈ ಒಂದು ಭಯೋತ್ಪಾದನಾ ದಾಳಿನ ರಿಮೋಟ್ ಕಂಟ್ರೋಲ್ ಇಟ್ಕೊಂಡು ಮಾಡೋಕ್ಕಾಗಲ್ಲ, ಸ್ಥಳೀಯರ ಸಹಕಾರ ಇಲ್ಲದೆ. ಕಾಶ್ಮೀರದಲ್ಲೊಂದು ಹತ್ಯಾಕಾಂಡ ಈ ಥರದ್ದಾಗುತ್ತೆ ಅಂತ ಹೇಳಿದಾಗ ಕಾಶ್ಮೀರದಲ್ಲಿ ಆಪ್ರೇಟ್ ಮಾಡಲಿಕ್ಕೆ ಪಾಕಿಸ್ತಾನದಿಂದ ರಿಮೋಟ್ ಇಟ್ಕೊಂಡು ಬ್ಲಾಸ್ಟ್ ಅಂತ ಹೇಳಿದ್ರೆ, ಗನ್ ಶೂಟ್ ಆಗಿಬಿಡಲಿ ಅಂತ ಹೇಳಿದ್ರೆ ಆಗಲ್ಲ. ಇದನ್ನು ಸ್ಲೀಪರ್ ಸೆಲ್ಸ್ ಅಂತ ಕರೀತಾರೆ. ಸ್ಥಳೀಯವಾಗಿ ಕೆಲವರ ಸಹಕಾರ ಇದ್ದೇ ಇಂಥ ಭಯೋತ್ಪಾದನಾ ಚಟುವಟಿಕೆಗಳು ನಡೀತವೆ ಅಂತ ಹೇಳಿ. ಪಹಲ್ಗಾಮ್ ದಾಳಿಗೂ ಕೂಡ ಸ್ಥಳೀಯರ ಕುಮ್ಮಕ್ಕೇನಾದರೂ ಇದೆಯಾ? ಜಿಪ್ ಲೈನರ್ನಲ್ಲಿ ಸೆಲ್ಫಿ ವಿಡಿಯೋದಲ್ಲಿ ಸ್ಫೋಟಕ ಮಾಹಿತಿ ಬಹಿರಂಗವಾಗ್ತಾ ಇದೆ. ಇಲ್ಲಿ ಅದನ್ನು ಸೂಕ್ಷ್ಮವಾಗಿ ಆ ಒಂದು ವಿಡಿಯೋವನ್ನು ಗಮನಿಸಬೇಕು ಅಷ್ಟೇ. ಅದರಲ್ಲಿ ಯಾರು ಆ ವ್ಯಕ್ತಿ ಜಿಪ್ ಲೈನರಲ್ಲಿ ಹೋಗ್ತಾನೇ ಇದ್ನಲ್ಲ, ಒಂದು ಹಗ್ಗದಲ್ಲಿ ನೇತಾಡ್ಕೊಂಡ ರೀತಿಯಲ್ಲಿ ಹೋಗ್ತಾನೇ ಇದ್ನಲ್ಲ, ಅವನಿಗೂ ಗೊತ್ತಾಗಿಲ್ಲ ಅದು ಏನಾಯಿತು ಇಲ್ಲಿ, ಕೆಳಗಡೆ ಭೂಮಿ ಮೇಲೆ ಯಾರನ್ನೋ ಯಾರಾದರೂ ಶೂಟ್ ಮಾಡಿಬಿಟ್ರಾ, ಅದು ಅವನಿಗೆ ಗೊತ್ತೇ ಆಗಿಲ್ಲ. ಅವನ ಪಾಡ್ಗೆ ಅವನು ಸೆಲ್ಫಿ ವಿಡಿಯೋ ಸ್ಟಿಕ್ ಹಿಡ್ಕೊಂಡು ಅದನ್ನು ಆರಾಮಾಗಿ ಅವನು ಅದ್ರಲ್ಲಿ ಆನಂದಿಸ್ಕೊಂಡು ಆ ಒಂದು ಜಿಪ್ ಲೈನಲ್ಲಿ ಹೋಗ್ತಾನೆ ಇದ್ದಾನೆ. ಆದರೆ ಇದ್ದಕ್ಕಿದ್ದಂತೆ ಕೆಳಗಡೆ ಅಲ್ಲಿ ಗುಂಡಿನ ಸದ್ದಾಗಿ ಗುಂಡನ್ನು ಶೂಟ್ ಮಾಡಿ ಜನಗಳನ್ನ ಸಾಯಿಸ್ತಾ ಇದ್ದಾರಲ್ಲಿ. ಈ ಜಿಪ್ಲೈನ್ ಆಪರೇಟರು ಈ ಮನುಷ್ಯರನ್ನು ಕಳಿಸ್ಕೊಡ್ಲಿಕ್ಕಿಂತ ಮುಂಚಿತವಾಗಿ Allahu Akbar Allahu Akbar ಅಂತ ಹೇಳಿ 3 ಬಾರಿ ಘೋಷಣೆ ಕೂಗ್ತಾನೆ. ಈ ಒಂದು ಘೋಷಣೆಯೇ ಇದೀಗ ಅನುಮಾನಕ್ಕೆ ಕಾರಣವಾಗಿರೋದು. ಜಿಪ್ಲೈನಲ್ಲಿ ಒಬ್ಬ ಮನುಷ್ಯನನ್ನು ಆ ಒಂದು ಹಗ್ಗಕ್ಕೆ ತಂತಿಗೆ ಕಟ್ಟಿಬಿಟ್ಟು ಅವನು ಮುಂದಕ್ಕೆ ಅದನ್ನು ಕಳಿಸೋಕ್ಕೂ Allahu Akbar Allahu Akbar Allahu Akbar ಅಂತ ಹೇಳಿ 3 ಬಾರಿ ಅವನು ಕೂಗಕ್ಕೂ ಏನಾದರೂ ಸಂಬಂಧ ಇದೆಯಾ? ಇದಕ್ಕೂ ಅದಕ್ಕೂ ಏನು ತಾಳೆ? ಇದು ವಿಚಾರ ಇರ್ತಕ್ಕಂಥದ್ದಿಲ್ಲಿ. ಅಲ್ಲೆಲ್ಲೋ ಒಂದು ಹತ್ಯಾಕಾಂಡ ನಡೆಯುತ್ತೆ ಅಂತ ಇವನಿಗೆ ಗೊತ್ತಿದ್ದಿರಬೇಕು. ಅದಕ್ಕಿಂತ ಮುಂಚಿತವಾಗಿ Allahu Akbar Allahu Akbar ಅಂತ ಹೇಳಿ ಕೂಗದ್ನ ಇವನು. ಈ ಅನುಮಾನದ ಆಧಾರದ ಮೇರೆಗೆ ಇದೀಗ ತನಿಖೆ ಶುರುವಾಗಿದೆ. Allahu Akbar ಅಂತ ಇವನು ಘೋಷಣೆ ಕೂಗಿದ ಮೇಲೇ ಗುಂಡಿನ ದಾಳಿ ಶುರುವಾಗಿದೆ ಇಲ್ಲಿ. ಇದು ಕಾಕತಾಳೀಯವ? ಇವನು Allahu Akbar ಅಂತ ಹೇಳೋಕ್ಕೂ ಅಲ್ಯಾರೋ ಇದ್ದವರು ಶೂಟ್ ಮಾಡೋಕ್ಕೂ ತಾಳಮೇಳ ಸರಿ ಹೋಯ್ತಾ? ಕಾಗೆ ಕರ್ರನ್ನೋದಕ್ಕೂ ಟೊಂಗೆ ಮುರಿಯೋದಕ್ಕೂ ಒಂದೇ ಆಗಿಬಿಡ್ತಾ, ಕಾಕತಾಳೀಯ ಆಯ್ತಾ ಅಂತ ಪ್ರಶ್ನೆ ಇದೆ ಇಲ್ಲಿ. ಸೊ ಹಾಗಾಗಿ ಈ ಒಂದು ಆಯಾಮದಲ್ಲಿಯೂ ಕೂಡ ತನಿಖೆ ಮಾಡ್ತಾ ಇದ್ದಾರೆ. ಈ ಪ್ರವಾಸಿಗ ಯಾರು ಅಂದರೆ ಗುಜರಾತ್ ಮೂಲದ rishi bhatt ಅಂತ. ಸ್ಥಳೀಯರಿಗೂ ಉಗ್ರರಿಗೂ ಲಿಂಕ್ ಇರುವ ಬಗ್ಗೆ ಇಲ್ಲಿ ಶಂಕೆ ವ್ಯಕ್ತವಾಗಿದೆ. ಕೋಡ್ ವರ್ಡ್ ಏನಾದರೂ ಇತ್ತಾ? ಇದು ಕೋಡ್ ವರ್ಡಲ್ಲಿ ಆಯಿತು, ಇದು ರೈಟ್ ಟೈಮು, ನಾನು ಇಲ್ಲಿಂದ ನೋಡ್ತಾ ಇದ್ದೀನಿ ಮೇಲ್ಭಾಗದಿಂದ, ಎಲ್ಲ ಸೂಕ್ತವಾಗಿದೆ, ಪ್ರಶಸ್ತವಾಗಿದೆ ಜನಗಳನ್ನ ಸಾಯಿಸೋಕ್ಕೆ ಅಂತ Allahu Akbar Allahu Akbar ಅಂತ ಏನಾದರೂ ಕೂಗಿದ ಮೇಲೆ ಅಲ್ಲಿದ್ದಂಥವ್ರು ಏಕಾಏಕಿಯಾಗಿ ಗನ್ ತಗೊಂಡು ದಾಳಿಗೆ ಇಳಿದ್ರ. ಈ ಎಲ್ಲ ಆಯಾಮದಲ್ಲಿಯೂ ಕೂಡ ಇದೀಗ ತನಿಖೆಯನ್ನು ಮಾಡಲಾಗ್ತಾ ಇದೆ. ಇವನು Allahu Akbar ಅಂತ ಯಾಕೆ ಕೂಗದ ಆ ಸಂದರ್ಭದಲ್ಲಿ ಅನ್ನೋದು ದೊಡ್ಡ ಪ್ರಶ್ನೆ ಕಾಡ್ತಾ ಇದೆ.
पैर लंबा करो। Allahu Akbar, Allahu Akbar, Allahu Akbar. बैठो।
पैर लंबा करो। Allahu Akbar, Allahu Akbar, Allahu Akbar. बैठो, पैर लंबा करो। Allahu Akbar, Allahu Akbar, Allahu Akbar. बैठो।
मैं जब जिप लाइन कर रहा था तब फायरिंग स्टार्ट हुई। अराउंड 4 से 5 बार गोलियां चल गई। 20 सेकंड तक तो मुझे मालूम नहीं था, मैं मेरी मस्ती में जिप लाइन के अंदर था। फिर मुझे मालूम पड़ा कि यहाँ पे गोलियां चल रही है, लोग नीचे मर रहे हैं। मैंने देखा 5-6 लोगों को गोलियां लग गई है। 20 सेकंड के बाद अराउंड पता चला कि यहाँ पे आतंकी हमला हुआ है। वो Allahu Akbar Allahu Akbar ऐसे 3 बार बोला और फिर फायरिंग स्टार्ट हुई। मेरी वाइफ और लड़का नीचे चिल्ला रहे थे। मैं थोड़ा नज़दीक पहुंचा, मैं बेल्ट खोल के कूद गया। कूद के मेरी वाइफ और मेरे लड़के को लेके वहाँ से तुरंत भागने लगा। टोटल करीबन हमारे सामने 15-16 टूरिस्ट को गोलियां लग गई थी। इंडियन आर्मीज़ के लिए मैं ग्रेटफुल करूंगा क्योंकि उन लोगों ने तुरंत टूरिस्ट को कवर कर लिया था। और सेकेंडली आप देखोगे तो हाफ एन आवर के वहाँ उतनी गाड़ी, एम्बुलेंस वगैरह सब कुछ उन लोगों ने अरेंजमेंट करके पूरा 30 मिनट्स के अंदर कवर कर लिया था उन लोगों ने। कश्मीर स्वर्ग है, जाना तो चाहिए पर नर्क भी है, कब चले जाओगे वो भी मालूम नहीं पड़ेगा। मैं जब जिप लाइन कर रहा था तब फायरिंग स्टार्ट हुई। अराउंड 4 से 5 बार गोलियां चल गई। 20 सेकंड तक तो मुझे मालूम नहीं था। मैं
ಭಯೋತ್ಪಾದಕನ ಬಗ್ಗೆ ಮಹತ್ವದ ಸುಳಿವು ಸಿಕ್ಕಿದೆ ಇಲ್ಲಿ. ತನಿಖೆಯಲ್ಲಿ ಹಾಶಿಂ ಮೂಸಾ ಬಣ್ಣ ಬಯಲಾಗಿದೆ ಇಲ್ಲಿ.